ಅಕ್ಷಯ್, ಅಕ್ಷಯ್ ಬಾರೋ, ಮನೇಲಿ ಏನೋ ಮಾಡ್ತಿದ್ಯಾ? ಅಕ್ಷಯ್, ಏ ಅಕ್ಷಯ್ ಬಾರೋ.
ಅಕ್ಷಯ್ ಮನೇಲಿ ಇಲ್ಲ ಕಣೋ, ಇವತ್ ಸ್ಯಾಟರ್ಡೆ ಅಲ್ವಾ, ಆಕ್ಟಿಂಗ್ ಕ್ಲಾಸ್ಗೆ ಹೋಗಿದ್ದಾನೆ. ಯಾಕೆ ನೀನ್ ಹೋಗ್ಲಿಲ್ವಾ?
ಇಲ್ಲ ಅತ್ತೆ, ನನಗೆ ಸ್ಯಾಟರ್ಡೆ 4 ಗಂಟೆವರೆಗೂ ಕ್ಲಾಸ್ ಇರುತ್ತೆ, ಆಮೇಲೆ ಹೋಗೋಣ ಅಂತ ಹೇಳದ್ದ. ಎಲ್ಲಿ ಹೋದ?
ಫೋನ್ ಮಾಡಿ ಎಲ್ಲಿದ್ದಾನೆ ಅಂತ ಕೇಳು.
ಸರಿ ಅತ್ತೆ, ಮಾಡ್ತೀನಿ.
ಏ ಒಂದ್ ನಿಮಿಷ ಇರು. ಅಯ್ಯೋ, ಫೋನ್ ಇಲ್ಲೇ ಬಿಟ್ಟು ಹೋಗಿದ್ದಾನೆ ಕಣೋ. ಭವ್ಯ ಮನೇಲಿ ಇರ್ತಾನೆ ಇಲ್ಲ ಆಕ್ಟಿಂಗ್ ಕ್ಲಾಸಲ್ಲಿ ಇರ್ತಾನೆ, ಅಲ್ಲೇ ಹೋಗ್ ನೋಡು.
ಸರಿ ಅತ್ತೆ.
ಅಯ್ಯೋ, ಏನಿದು ಅರ್ಥನೇ ಆಗ್ತಿಲ್ವಲ್ಲ, ಇಷ್ಟು ದೊಡ್ಡ ಡೈಲಾಗ್ ಕೊಟ್ಟಿದ್ದಾರೆ. ಮಂಜು ಇದ್ದಿದ್ರೆ ಹೆಲ್ಪ್ ಮಾಡಿರೋನು. ಏ ಮಂಜು, ಬಾರೋ.
ಏನು ಅಲ್ಲ ಕಣೋ, ನಾನು ನಿನ್ನನ್ನ ಹುಡ್ಕೊಂಡು ನಿಮ್ ಮನೆ ಹತ್ರ ಹೋಗಿದ್ದೆ. ನಿಮ್ಮ ಅಮ್ಮ ಹೇಳಿದ್ರು ಅವ್ನ್ ಆಕ್ಟಿಂಗ್ ಕ್ಲಾಸ್ ಹೋಗಿದ್ದಾನೆ ಅಂತ. ನಾನು ಬರ್ತೀನಿ ಅಂತ ಹೇಳದ್ನಲ್ಲ, ನೀನ್ ಆಕ್ಟಿಂಗ್ ಕ್ಲಾಸ್ ಹೋಗಿದ್ದೆ ಇಲ್ಲ ಹೋಗೇ ಇಲ್ವಾ?
ಅಯ್ಯಯ್ಯೋ ತಡಿಯೋ, ಎಷ್ಟ್ ಮಾತಾಡ್ತೀಯಾ? ಆಕ್ಟಿಂಗ್ ಕ್ಲಾಸ್ನವರೇ ಬರಕ್ ಹೇಳಿದ್ದು. ಮೇಡಮ್ ಹೇಳಿದ್ರು ಯಾವ್ದೋ ಆಡಿಷನ್ ಇದೆ, ಬಾ ಡೈಲಾಗ್ ಕೊಟ್ಟು ಕಳಿಸ್ತೀನಿ ಅಂದ್ರು. ಸಂಜೆ 5 ಗಂಟೆಗೆ ಇಬ್ರು ಪ್ರಾಕ್ಟೀಸ್ ಮಾಡಿ ಕಳ್ಸಿ ಅಂದ್ರು. ತಗೋ.
ನಾನು ಪ್ರಾಕ್ಟೀಸ್ ಮಾಡ್ಬೇಕಾ? ಕೊಡಿಲಿ ಕೊಡಿಲಿ. ಏನೋ ಇದು ಇಷ್ಟು ದೊಡ್ಡ ಡೈಲಾಗ್ ಇದೆ. ಸರಿ ಬಾ, ಪ್ರಾಕ್ಟೀಸ್ ಮಾಡೋಣ. ಇದೇನು? ಕಾಗೆ ಪುಕ್ಕ ಗೂಬೆ ಪುಕ್ಕನ ಹೇಳುತ್ತ ಕೆಂಪು ಕುಂಕುಮ. ಇದೇನು ಇದೇನು? ಕಾಗೆ ಪುಕ್ಕ ಗೂಬೆ ಪುಕ್ಕ, ಕಾಗೆ ಪುಕ್ಕ ಗೂಬೆ ಪುಕ್ಕ ಅಂತ ಹೇಳಿದ್ರ ಕೆಂಪು ಕುಂಕುಮ, ಕಪ್ಪು ಕುಂಕುಮ. ಏನ ಇದು? ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಾಗೆ ಪುಕ್ಕ.
ಏನ್ರ ಇದು, ಹೇಗ್ ಬೈಹಾರ್ಟ್ ಮಾಡ್ತಿದ್ದೀರಾ? ಏನಾದ್ರೂ ಎಕ್ಸಾಮ್ ಹತ್ರ ಬಂತಾ? ಇಲ್ವಲ್ಲ, ಈ ತರ ಓಡಾಡ್ಕೊಂಡು ಬೈಹಾರ್ಟ್ ಮಾಡ್ತಿದ್ದೀರಲ್ಲ, ಏನು?
ಏನಿದು? ಡೈಲಾಗ್ಸ್ ಕಣೆ, ಆಡಿಷನ್ ಇದೆ ಅಂತೆ. ಏ, ಇವಳ ಕೈಯಲ್ಲಿ ವಿಡಿಯೋ ಮಾಡ್ಸೋಣವಾ?
ಏ ಪ್ಲೀಸ್ ಸ್ವಲ್ಪ ಹೆಲ್ಪ್ ಮಾಡೆ, ನಿನಗೆ ಹೇಗೂ ಕನ್ನಡ ಸ್ಪಷ್ಟವಾಗಿ ಬರುತ್ತಲ್ಲ. ಸರಿ ಮಾಡ್ತೀನಿ. ಒಂದ್ ವೇಳೆ ನೀವು ಸೆಲೆಕ್ಟ್ ಆಗಿ ಟಿವಿಲ್ ಬಂದ್ರೆ ನನ್ನ ಮರಿಬಾರ್ದು. ಒಂದ್ ಡಜನ್ ರಬ್ಬರ್ ಬ್ಯಾಂಡು, ಕ್ಲಿಪ್ಪು, pins ಕೊಡಿಸ್ಬೇಕು, ಓಕೆನಾ?
ಹಾ ಓಕೆ. ಓ ಅಷ್ಟೇನಾ, ಬೇರೆ ಏನು ಬೇಡವಾ? ನಾನೇನೋ ಡ್ರೆಸ್ ಕೇಳ್ತೀಯ ಅನ್ಕೊಂಡಿದ್ದೆ.
ಕಡಿಮೆ ಖರ್ಚಲ್ಲಿ ಮುಗಿಸ್ಬಿಟ್ಟಲ್ಲ.
ಹೆಣ್ಮಕ್ಳಿಗೆ ಕ್ಲಿಪ್ಪು, ರಬ್ಬರ್ ಬ್ಯಾಂಡು, ಪಿನ್ನು ಅಂದ್ರೆ ಕೋಟಿಗೆ ಸಮಾನ ಕಣೋ. ಅಂತದ್ರಲ್ಲಿ ನಾವೇನಾದ್ರೂ ಅರ್ಜೆಂಟ್ ಹೋಗ್ಬೇಕಂದ್ರೆ ಒಂದ್ ಪಿನ್ನಿಗೋಸ್ಕರನು ದೇವ್ರಿಗೆ ಹರಕೆ ಹೊರೋದಕ್ಕೆ ಹಿಂದೆ ಮುಂದೆ ನೋಡಲ್ಲ.
ಕರೆಕ್ಟ್ ಕಣ. ನೋಡ ಎಷ್ಟ್ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ ಅಂತ. ನಂಗೆ ಅಮ್ಮ ಏನಾದ್ರೂ ಕ್ಲಿಪ್ ತಗೋಬಾ ಪಿನ್ ತಗೋಬಾ ಅಂತ ಹೇಳಿದ ತಕ್ಷಣ ಭಯ ಆಗೋಗುತ್ತೆ. ಕೊಡಿಲ್ಲಿ ನೋಡ್ತೀನಿ.
ತಗೋ.
ಓ, ತೊಡರು ಪದಗಳ ಜಾಸ್ತಿ ಇದೆ. ನಾನ್ ನಿಮಗ್ ಪ್ರಾಕ್ಟೀಸ್ ಮಾಡಿಸ್ತೀನಿ, ನೀವು ಜೋರಾಗಿ ಹೇಳಿ, ಓಕೆನಾ?
ಓಕೆ.
ಓಕೆ.
ಸರಿ, ಸ್ಟಾರ್ಟ್ ಮಾಡ್ಲಾ? ಫಸ್ಟ್ ನೀನ್ ಹೇಳು, ಸೆಕೆಂಡ್ ನೀನ್ ಹೇಳು. ಕಾಗೆ ಪುಕ್ಕ ಗೂಬೆ ಪುಕ್ಕ ಅಂತ ಹೇಳ್ತಾ ಹೇಳ್ತಾ
ಕಾಗೆ ಪುಕ್ಕ ಗೂಬೆ ಪುಕ್ಕ ಅಂತ ಹೇಳ್ತಾ ಹೇಳ್ತಾ
ನೀನ್ ಹೇಳು.
ಕಾಗೆ ಪುಕ್ಕ ಗೂಬೆ ಪುಕ್ಕ ಅಂತ ಹೇಳ್ತಾ ಹೇಳ್ತಾ
ಕೆಂಪು ಕುಂಕುಮ ಕಪ್ಪು ಕುಂಕುಮ.
ಕೆಂಪು ಕುಂಕುಮ ಕಪ್ಪು ಕುಂಕುಮ,
ಕೆಂಪು ಕುಂಕುಮ ಕಪ್ಪು ಕುಂಕುಮ,
ಅಲ್ಲ ಸಾರಿ, ಕೆಂಪು ಕುಂಕುಮ ಕಪ್ಪು ಕುಂಕುಮನ?
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ
ಅಲ್ಲ ಅಲ್ಲ, ಕೆಂಪು ಕುಂಕುಮ ಕಪ್ಪು ಕುಂಕುಮನ?
ಕೆಂಪು ಕುಂಕುಮ ಕಪ್ಪು ಕುಂಕುಮ,
ಅಲ್ಲ, ಕೆಂಪು ಕುಂಕುಮ ಕಪ್ಪು ಕುಂಕುಮನ?
ಕೆಂಪು ಕುಂಕುಮ ಕಪ್ಪು ಕುಂಕುಮನ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮನ,
ಅಲ್ಲ, ಕೆಂಪು ಕುಂಕುಮ ಅಲ್ಲ, ಕೆಂಪು
ಕೆಂಪು ಕುಂಕುಮ ಕಪ್ಪು ಕುಂಕುಮನ,
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪನ?
ಸಂಕಮ್ಮಪ್ಪನ
ಅಲ್ಲ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪನ?
ಸಂಕಂಕಪ್ಪನ ಮರಿ ಸಂಕಂಕಪ್ಪ,
ಅಲ್ಲ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪನ?
ಸಂಕಂಕಪ್ಪನ ಮರಿ ಸಂಕಂಕಪ್ಪನ,
ಅಲ್ಲ, ಸಂಪಂಗಪ್ಪನ ಮರಿ ಅಲ್ಲ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪನ?
ಸಂಪಪ್ಪನ ಮಗ ಮರಿ
ಅಯ್ಯೋ ಅಲ್ಲ, ಸರಿ ನೀನ್ ಹೇಳು. ಅಲ್ಲ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪನ
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪನ
ಮನೆಗೆ ತಂದು ಕೊಟ್ಟ.
ಮನೆಗೆ ತಂದು ಕೊಟ್ಟ.
ಮನೆಗೆ ತಂದು ಕೊಟ್ಟ.
ಅಷ್ಟೊತ್ತಿಗೆ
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 ಅಪ್ಪ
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 roller lower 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 upper roller lower roller ಅಂತ
roller lower lower upper roller lower roller
upper
ಅಲ್ಲ ಅಲ್ಲ ಹೇಳು.
upper roller lower
roll ಅಲ್ಲ, ರೋಲರ್ ಅಂತ
roller ಅಂತ
ಹೇಳು ಅಂದ್ರು.
ಅಂತ ಅಪ್ಪ ಹೇಳು ಅಂದ್ರು.
ಅಂತ ಅಪ್ಪ ಹೇಳು.
ಅಂತ ಅಪ್ಪ ಹೇಳು ಅಂದ್ರು.
ಅಂತ
ಅಂತ ಅಪ್ಪ ಹೇಳು ಅಂದ್ರು.
ಅಂತ ಅಪ್ಪ ಹೇಳು ಅಂದ್ರು.
ಅಯ್ಯೋ
ಅಯ್ಯೋ
ಅಯ್ಯೋ,
ನನ್ನ ಪರಿಸ್ಥಿತಿ
ನನ್ನ ಪರಿಸ್ಥಿತಿ
ಯಾರಿಗೂ ಬೇಡ,
ಯಾರಿಗೂ ಬೇಡ,
ಯಾರಿಗೂ ಬೇಡ.
ಫಸ್ಟಿಂದ ಕಾಗೆ ಪುಕ್ಕ ಗೂಬೆ ಪುಕ್ಕ ಅಂತ ಹೇಳ್ತಾ ಹೇಳ್ತಾ,
ಕಾಗೆ ಪುಕ್ಕ ಗೂಬೆ ಪುಕ್ಕ ಅಂತ ಹೇಳ್ತಾ ಹೇಳ್ತಾ,
ಅಲ್ಲ, ಕಾಗೆ ಪುಕ್ಕ ಗೂಬೆ ಪುಕ್ಕ ಅಂತ ಹೇಳ್ತಾ ಹೇಳ್ತಾ,
ಕಾಗೆ ಪುಕ್ಕ ಗೂಬೆ ಪುಕ್ಕ ಅಂತ ಹೇಳ್ತಾ ಹೇಳ್ತಾ,
ಕೆಂಪು ಕುಂಕುಮ ಕಪ್ಪು ಕುಂಕುಮನ,
ಕೆಂಪು ಕುಂಕುಮ ಕಪ್ಪು ಕುಂಕುಮನ,
ಕೆಂಪು ಕುಂಕುಮ ಕಪ್ಪು ಕುಂಕುಮನ,
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪನ,
ಸಂಪಂಗಪ್ಪನ ಮರಿ
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪನ,
ಸಂಪಂಗಪ್ಪನ ಮರಿ ಸಂಕಂಗಪ್ಪ,
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ,
ಸಂಪಂಗಪ್ಪನ ಮರಿ ಸಂಕಂಗಪ್ಪ, ಮಗ ಮರಿ ಸಂಕಂ
ಮಗ ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ,
ಸಂಪಂಗಪ್ಪನ ಮಗ ಮರಿ ಸಂಕಂ ಅಪ್ಪ.
ನೀನು
ಸಂಕಂಗಪ್ಪನ
ಅಲ್ಲ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪನ,
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪನ
ಮನೆಗೆ ತಂದು ಕೊಟ್ಟು,
ಮನೆಗೆ ತಂದು ಕೊಟ್ಟು,
ಮನೆಗೆ ತಂದು ಕೊಟ್ಟು,
ಅಷ್ಟೊತ್ತಿಗೆ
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 upper roller lower roller,
upper rover upper roller lower roller,
upper roller lower roll
roller. ಕಾಗೆ ಪುಕ್ಕ ಗೂಬೆ ಪುಕ್ಕ ಅಂತ ಹೇಳ್ತಾ ಹೇಳ್ತಾ,
ಕಾಗೆ ಪುಕ್ಕ ಗೂಬೆ ಪುಕ್ಕ ಅಂತ ಹೇಳ್ತಾ ಹೇಳ್ತಾ,
ಕೆಂಪು ಕುಂಕುಮ ಕಪ್ಪು ಕುಂಕುಮನ,
ಕೆಂಪು ಕುಂಕುಮ ಕಪ್ಪು ಕುಂಕುಮನ,
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪನ,
ಸಂಪಂಗಪ್ಪನ ಮರಿ ಸಂಕಂಗಪ್ಪನ. ಅಯ್ಯೋ ಬರ್ತಾ ಇಲ್ವಲ್ಲ.
ಬರುತ್ತೆ, ಪ್ರಾಕ್ಟೀಸ್
ಪ್ರಾಕ್ಟೀಸ್ ಮಾಡು.
ಸಂಪಂಗಪ್ಪನ
ಸಂಪಂಗಪ್ಪನ ಮಗ ಸಂಪಂಗಪ್ಪನ,
ಸಂಪಂಗಪ್ಪನ ಮರಿ ಮಗ,
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪನ,
ಸಂಪಂಗಪ್ಪನ ಮಗ ಮರಿ ಸಂಕ ಮನೆಗೆ ತಂದು ಕೊಟ್ಟು,
ತಂದು ಕೊಟ್ಟು, ಅಷ್ಟೊತ್ತಿಗೆ upper roller lower roller
ಅಷ್ಟೊತ್ತಿಗೆ roller
lower roller ಅಂತ.
ಅಯ್ಯೋ, ನನ್ ಆಡಿಷನ್ ಬೇಡ, ಏನು ಬೇಡ, ಥೂ, ನನ್ ಡೈಲಾಗೇ ಬರ್ತಿಲ್ಲ.
ಏ, ಅದೆಲ್ಲ ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ. ಪ್ರಾಕ್ಟೀಸ್ ಮಾಡು ನೀನು. ಏ ನಿಂತ್ಕೊಳ್ಳು, ನೀನೆಲ್ಲ ಹೋಗ್ತಿದ್ಯಾ? ಏ ನಿಂತ್ಕೊಳ್ಳು. ಏ ಏ ಅದೆಲ್ಲ ಕಣು. ಏ ನಿಂತ್ಕೊಳ್ಳು. ಅದ್ ಕೊಡ್ತಾ ಕೊಡ್ತಾ ನಂಗೆ ಡೈಲಾಗ್ ಬಂದ್ಬಿಟ್ಟು. ನಾನು ಆಡಿಷನ್ಗೆ ಹೋಗ್ತೀನಿ. ಕಾಗೆ ಪುಕ್ಕ ಗೂಬೆ ಪುಕ್ಕ ಅಂತ ಹೇಳ್ತಾ ಹೇಳ್ತಾ ಕೆಂಪು ಕುಂಕುಮ ಕಪ್ಪು ಕುಂಕುಮನ.